Hi, hello, ನಮಸ್ಕಾರ ಎಲ್ರಿಗೂ. Welcome or welcome back to my YouTube channel Vj Sowndarya Vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ವರಮಹಾಲಕ್ಷ್ಮಿ ಹಬ್ಬ ಆಗಿದ್ದ ನೆಕ್ಸ್ಟ್ ಡೇ, ಅಂದರೆ ಆಗಸ್ಟ್ ನೈನ್ತ್ ಶನಿವಾರ ಬೆಳಗ್ಗೆನೆ ಎದ್ದು ಮನೆಯೆಲ್ಲ ಬಟ್ಟೆ ಎಲ್ಲ ಒರೆಸ್ಕೊಂಡು ನಾನು ಕೂಡ ಸ್ನಾನ ಎಲ್ಲ ಮಾಡಿಕೊಂಡು ಬಂದು ದೀಪ ಹಚ್ಚಿ ಪೂಜೆ ಮಾಡ್ತಾ ಇದ್ದೀನಿ. ಸೊ ಇವತ್ತು ಕದಲಿಸೋ ಹಾಗಿಲ್ಲ ಲಕ್ಷ್ಮಿನ. ಇವತ್ತಲ್ಲಿ ಇವತ್ತು ಬೆಳಗ್ಗೆನೂ ನೈವೇದ್ಯಕ್ಕೆ ಪೊಂಗಲ್ಲು ಮತ್ತು ಹಾಲನ್ನ ಇಟ್ಟು ಪೂಜೆ ಮಾಡಿರೋವಂಥದ್ದು. ಈವ್ನಿಂಗು ರಕ್ಷಾಬಂಧನ್ ಕೂಡ ಅಲ್ವಾ, ಸೊ ಅವಾಗೇನಾದ್ರು ಸ್ವೀಟ್ ಮಾಡೋಣ ಅಂದ್ಬಿಟ್ಟು ಬೆಳಗ್ಗೆನೇ ಅಷ್ಟೊತ್ತಿಗೆ ಪೂಜೆ ಮಾಡಿದ್ವಿ. ಹಾಗೆಯೇ ಮಣಿ ಅಕ್ಕ, ಸುಪ್ರಿಯಾ ಅಕ್ಕ, ನಮ್ಮ ರಿಲೇಟಿವ್ಸ್ ಆಲ್ಮೋಸ್ಟ್ ಎಲ್ಲ ಮನೆಯಲ್ಲೇ ಇದ್ದರು. ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅವತ್ತು. ಮಧ್ಯಾಹ್ನ ಒಂದು ಟೂ ಓ ಕ್ಲಾಕ್ ಹಂಗೆ ಅಕ್ಕೋರೆಲ್ಲ ಹೊರಟರು. ಆಮೇಲೆ ರೂಪೇಶ್ ಕಸಿನ್ಸ್ ಎಲ್ಲ ಬಂದಿದ್ರು. ಸೊ ಎಲ್ಲರೂ ಸಂಜೆ ಮೂವಿಗೆ ಹೋಗೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಇವಾಗ ನೋಡ್ಬೋದು ನಾನು ಪೂಜೆ ಮಾಡ್ತಾ ಇದ್ದೀನಿ.
ఏ
ಕರ್ಪೂರ ಮುಂದೆ ಸೂಡಿ ಕರ್ಪೂರ ಕರ್ಪೂರ.
పోతా తినుకోపా.
ಕೆಲಸ ಮಾಡಿ ಒಳ್ಳೇದಾಗಲಿ.
కాకు ముక్ಕೊಂಡ
ಇರು, ಇರು, ಇರು.
వానికెట్లేను.
ಇಷ್ಟಾರ್ಥ ಆರ್ ಎಕ್ಸ್ ಪ್ರಾಪ್ತಿರಸ್ತು, ವಿದ್ಯಾ ಪ್ರಾಪ್ತಿರಸ್ತು, ಸುಖಿ ಭವ. ಯಾವ್ದು ಮೂವಿ ಅದು? ನೆಕ್ಸ್ಟ್ ಇಯರ್ ಇಲ್ಲಿವರೆಗೂ ಕಟ್ತೀನಲ್ಲ ಲಡ್ಡು.
అసలు పిలిచినప్పు అంత అసలు
ನಂಗೆ ಮಮ್ಮ ಆ ಥರ ನಂಗೆ.
ఇగో ఇగో తెచ్చినాడు. అత మాంసిల్తానే రాండా ఏమైనా.
ಫ್ರೆಂಡ್ಸ್, ಮೂವಿಗೆ ಬಂದ್ವಿ. ಫುಲ್ಲು ಮಳೆ ಸುರಿತೈತೆ. ರಕ್ಷಾಬಂಧನ್ ಟ್ರೀಟ್ ಅಂತೆ. ಆ, ನೀ ಆಸ್ತಿ ತಿಡ್ಸಿಸ್ರಾ?
ಕೆಲವು ದಿನಗಳಲ್ಲಿ ನಿಮ್ಮ ದೇಹದಲ್ಲಿ ನಿಕೋಟಿನ್ ಅಂಶ ಕಡಿಮೆಯಾಗುತ್ತದೆ.
ಇವಾಗ ನೀನು ಯಾವ ಸಾಂಗ್ ಹೇಳಿದ್ದು? ಹಾ, ಯಾವುದು?
ಇನ್ನು ಹನ್ನೆರಡು ತಿಂಗಳಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು ಕೂಡ ಕಮ್ಮಿಯಾಗುತ್ತವೆ. ಆದರೆ ಈಗ ಧೂಮಪಾನದಿಂದ ಹೃದಯಾಘಾತಕ್ಕೆ ಹತ್ತಿರವಾಗುತ್ತಿದ್ದೀರಾ.
ನೋಡಿದ್ರಲ್ಲ ಫ್ರೆಂಡ್ಸ್, ಏನ್ ಹೇಳ್ತಾ ಇದ್ದಾನೆ? ಜನಗಣಮನ, ಜನಗಣಮನ ಹೇಳ್ದ ನಿನ್ ಮಗ ಇವತ್ತು.
ಬೀಡಿ ಸಿಗರೆಟ್ ಕಣಗಳಿಂದ ಸಾವು ಸಂಭವಿಸುತ್ತದೆ. ತಂಬಾಕು ಇಂದೇ ತ್ಯಜಿಸಿ. ಸಹಾಯಕ್ಕಾಗಿ ಕರೆ ಮಾಡಿ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಒಂದು ಎರಡು ಮೂರು ಐದು ಆರು.
ಅವ್ರಿಗೂ ಹಂಗೆ.
ನಾನು, ರೂಪೇಶ್, ಆ, ಅಮ್ಮಮ್ಮ, ಆ, ಸ್ವರೂಪು, ಸುಕನ್ಯಾ, ಯದುವೀರ್ ಒಂದು ಕಾರಲ್ಲಿ ಬಂದ್ವಿ. ಭಾಗ್ಯ ಪಿನ್ನಿ, ಅಂಕಲು, ವೇದು, ಲಡ್ಡು, ಹರ್ಷ ಅವರೆಲ್ಲ ಇನ್ನೊಂದು ಕಾರಲ್ಲಿ ಬಂದರು. ಟೋಟಲ್ ಟ್ವೆಲ್ವ್ ಮೆಂಬರ್ಸ್ ಹೋಗಿದ್ವಿ ಮೂವಿಗೆ. ಸು ಫ್ರಮ್ ಸೋ ಇದು ನಾವು ಸೆಕೆಂಡ್ ಟೈಮ್ ನೋಡ್ತಾ ಇರೋದು. ಚೆನ್ನಾಗಿತ್ತು, ಒಂಥರ ಜಾಲಿಯಾಗೆಲ್ಲ ಫ್ಯಾಮಿಲಿ ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಮನೆಗೆ ಬಂದ್ವಿ.
ಎಲ್ಲಿ ನೀವು ಮಧ್ಯಾಹ್ನ?
ಕೆಲಸದ ವಿಷಯ ಮಧ್ಯಾಹ್ನ ಬರ್ಲಿಕ್ಕೆ ಆಗ್ಲಿ.
ಮೂವಿ ಎಲ್ಲ ನೋಡ್ಕೊಂಡು ಬಂದು ಊಟ ಮಾಡಿ ಮಲಗಿಬಿಟ್ವಿ. ಸೊ ಇದು ಬಂದು ಸಂಡೇ ಮಾರ್ನಿಂಗು, ಬೆಳಗ್ಗೆನೆ ಮನೆಯೆಲ್ಲ ಒರೆಸ್ಕೊಂಡು ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಇನ್ನು ದೇವ್ರನ್ನ ಕದಲ್ಸೋಣ ಅಂದ್ಬಿಟ್ಟು ಬಂದು ಪೂಜೆ ಮಾಡಿ ಜಸ್ಟ್ ಡ್ರೈ ಫ್ರೂಟ್ಸು ಮತ್ತು ಹಾಲು ತುಪ್ಪ ಹಾಕಿ ನೈವೇದ್ಯಕ್ಕೆ ಇಟ್ಟಿದ್ದೆ. ಇವಾಗೆಲ್ಲ ಪೂಜೆ ಮಾಡಿ ದೇವ್ರನ್ನ ಕದಲಿಸಿ ಆಮೇಲೆ ದೇವ್ರಿಗೆ ಇಟ್ಟಿದ್ನಲ್ಲ ಆ ಒಡವೆ ಆ ಸೀರೆ ಎಲ್ಲ ಇವಾಗ ನಾನು ಒಂದ್ಸಲಿ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಎತ್ತಿಡೋ ಅಂಥದ್ದು. ನನಗೆ ಆ ಬಳೆನ ರೂಪೇಶ್ ಕೈಯಲ್ಲಿ ಹಾಕಿಸ್ಕೋಬೇಕು ಅಂತ ಯಾಕೋ ಆಸೆ ಆಗ್ತಿತ್ತು. ಹಾಗಾಗಿ ರೂಪೇಶ್ ಕೇಳ್ತಾ ಇದ್ದೆ, ನಾನು ಪೂಜೆ ಎಲ್ಲ ಆಗಿದ್ಮೇಲೆ ನೀನೇ ನನಗೆ ಬಳೆ ಎಲ್ಲ ತೊಡ್ಸು ಅಂತ. ಸೊ ಇದೆಲ್ಲ ಆಗಿ ದೇವ್ರದ್ದು ಸ್ಯಾರಿ ಎಲ್ಲ ಓಪನ್ ಮಾಡಿ ಏನೇನು ಸಾಮಾನೆಲ್ಲ ವಾಶ್ಗೆ ಹೋಗ್ಬೇಕಾಗಿತ್ತು ಅದೆಲ್ಲ ವಾಶ್ಗೆ ಹೋಯ್ತು. ಡೆಕೋರೇಷನ್ದು ಅದನ್ನೆಲ್ಲ ತೆಗೆದು ದೇವ್ರದ್ದು ಮುಖವಾಡ ತೆಗೆದು ಹಂಗೆ ದೇವ್ರ ಮನೆಯಲ್ಲೇ ಕಲಶ ಇದೆಯಲ್ಲ ಅದಕ್ಕೇ ಹಾಕಿದ್ದೆ. ಸೊ ಇನ್ನು ಮಿಕ್ಕಿದ್ದೆಲ್ಲನೂ ಐಟಮ್ಸ್ನ ಅದಾದ ಜಾಗಕ್ಕೆ ಹೋಗ್ಬೇಕಿತ್ತಲ್ಲ ಅದೆಲ್ಲ ಎತ್ತಿಟ್ಬಿಟ್ಟು ಇನ್ನು ಸುಕನ್ಯಾ ಸ್ವರೂಪ್ನ ಡ್ರಾಪ್ ಮಾಡಬೇಕಾಗಿತ್ತು ಮೆಟ್ರೋಗೆ. ಸೊ ಅವ್ರನ್ನ ಹೋಗಿ ಡ್ರಾಪ್ ಮಾಡಿಬಿಟ್ಟು ಬಂದ್ವಿ. ಈ ರೀತಿ ಇತ್ತು ಈ ಡೇ. ಅದರ ನೆಕ್ಸ್ಟ್ ಡೇ ಬಂದು ನಾನು ಸೈಟ್ಗೆ ಹೋಗಿದ್ದೆ. ಇದು almost three to four days vlog ಆಗಿರುತ್ತೆ. I'm so sorry because ಕಂಪ್ಲೀಟಾಗಿ ವ್ಲಾಗ್ ಮಾಡೋಕ್ಕೆ ನನ್ನ ಕೈಯಲ್ಲಿ ಆಗಲಿಲ್ಲ. ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ ಇರೋದನ್ನೇ ಆ್ಯಡ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಖಂಡಿತ ವ್ಲಾಗ್ನ ಲಾಸ್ಟ್ವರೆಗೂ ನೋಡಿ. ಓಕೆ, ಮೊದಲೇ ಬಾರಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ವ್ಲಾಗ್ಸ್ನ ನೋಡಿ, ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಆ್ಯಂಡ್ ಬನ್ನಿ ಇವಾಗ ರಾ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ. ನೈವೇದ್ಯ ಒಂದು ಸ್ವಲ್ಪ ಹೊತ್ತಾಗಲಿ ಪೂಜೆ ಮಾಡಿದ್ದೀನಿ ನಾನು.
ಸರಿ, ಮತ್ತೆ ಬಿಡು.
ಸಾಕಪ್ಪ, ಕೆಲವು ಹಾಕಿ ಕುಡಿಸಿದ್ದಕ್ಕೆ.
ಈ ಥರ ಇತ್ತು. ಇದಾದಮೇಲೆ ಇದು ನೆಕ್ಸ್ಟ್ ಡೇ ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಬೆಳಗಿನ ಆಫೀಸ್ಗೆ ಹೋಗಿ ಬಂದ ಮೇಲೆ ನಮ್ಮ ಚಿಕ್ಕಮ್ಮ ಅವ್ರದ್ದು ಒಂದು ಗುಡ್ ನ್ಯೂಸ್ ಇದೆ ಅಂತ ನಿಮ್ಮ ಜೊತೆ ಎಲ್ಲ ಹೇಳಿದ್ದಲ್ಲ. ಸೊ ಏನಪ್ಪ ಅಂದರೆ ನಮ್ಮ ಚಿಕ್ಕಮ್ಮ ಅವರು ಒಂದು ಫ್ಲ್ಯಾಟ್ನ ಪರ್ಚೇಸ್ ಮಾಡಿದ್ದಾರೆ. So I'm very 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 happy. So congratulations ಚಿಕ್ಕಮ್ಮ, ಚಿಕ್ಕಪ್ಪ. ನನಗೆ ಖುಷಿ ಆಯಿತು. ಬೆಂಗಳೂರಲ್ಲಿ ಒಂದು ಪ್ರಾಪರ್ಟಿ ಮಾಡಬೇಕು ಅಂದರೆ ತಮಾಷೆ ವಿಷಯ ಅಲ್ಲ. ಸೊ ಅದರದ್ದು ಇಂಟೀರಿಯರ್ಸು, ಕೆಲವೊಂದು ರಿನೋವೇಷನ್ಸ್, ಅಂದರೆ ಪೂಜಾ ರೂಮ್ ಎಲ್ಲ ಎಕ್ಸಿಸ್ಟಿಂಗ್ ಬಿಲ್ಡರ್ ಕೊಟ್ಟಿದ್ರು. ಸೊ ನಮಗೆ ಆ ಪೂಜಾ ರೂಮ್ ನಂಗೆ ಆ ಥರದ್ದು ತುಂಬಾ ಸ್ಪೇಸ್ ಕನ್ಸ್ಯೂಮ್ ಆಗ್ತಿದೆ ಅನಿಸ್ತು. ಹಾಗಾಗಿ ಚಿಕ್ಕಮ್ಮಗೆ ಹೇಳಿ ಈ ಥರ ಈ ಥರ ಮಾಡೋಣ ಅಂತೆಲ್ಲ ಹೇಳಿದೆ, ಓಕೆ ಅಂದಿದ್ರು. ಸೊ ಅದೆಲ್ಲ ರಿನೋವೇಷನ್ನು, ಹಾಗೆ ಲೈಟಿಂಗ್ಸು, ಇಂಟೀರಿಯರ್ಸಿಗೆ ಬೇಕಾಗಿರೋದೆಲ್ಲ ಪರ್ಚೇಸ್ ಮಾಡಬೇಕಾಗಿತ್ತು.
ಆಗಿರ್ಬೋದು ಅಥವಾ ಪ್ಲಂಬಿಂಗ್.
ರಿಟರ್ನ್ ಗಿಫ್ಟ್ಸು ಎಷ್ಟೊಂದು ಪರ್ಚೇಸ್ ಮಾಡಿದ್ವಿ ಫ್ರೆಂಡ್ಸ್. ನಾನು ಯಾವುದೇ ಥರದಾದ ಕ್ಲಿಪ್ಪಿಂಗ್ಸೇ ತೊಗೊಂಡಿಲ್ಲ. ನೆನಪಾದಾಗ ನೆನಪಾದಾಗ ಮಾತ್ರ ಸ್ವಲ್ಪ ಸ್ವಲ್ಪ ತಗೊಳ್ತಾ ಇದ್ದೆ. ಸೊ ಇದು ಫಸ್ಟು ಪ್ಲಂಬಿಂಗ್ ಎಲ್ಲ ಸೆಲೆಕ್ಷನ್ ಆದಮೇಲೆ ಬಂದು ಪಿಜ್ಜಾ ಎಲ್ಲ ತಿನ್ಕೊಂಡು ನೆಕ್ಸ್ಟು ನಾವು ಲೈಟಿಂಗ್ಸ್ ಎಲ್ಲ ಪರ್ಚೇಸ್ ಮಾಡೋಣ ಅಂತ ಹೋಗಿದ್ವಿ. ಸೊ ನೋಡಿ, ನೀವು ಕೂಡ ಎಂಜಾಯ್ ಮಾಡಿ.
ಯಾವ್ದು ಅರ್ದಿದ್ದು? ಯಾವ್ದಿಲ್ಲ.
ಇದು ಏನು ಚೆನ್ನಾಗಿಲ್ಲ.
ಇದು ಇದು ಹಾಕಿ.
ದೇವರೇ ದೇವರೇ.
ನಾನು ಸಿಂಗಲ್ ಹೋಗ್ಬಿಟ್ಟೆ ಎಷ್ಟೋ ಮಾಡ್ತಾ ಇದ್ದೀನಿ.
ಲೈಟಿಂಗ್ಸು, ಬಲ್ಬ್ಸು, ಫ್ಯಾನ್ಸು, ಗೀಸರು ಇದೆಲ್ಲ ತಗೊಳ್ಳೋಷ್ಟ್ರಲ್ಲಿ ತಲೆನೋವೇ ಬಂದ್ಬಿಡ್ತು ಫ್ರೆಂಡ್ಸ್. ಬಂದು ಸಿಂಧೂರಲ್ಲಿ ಒಂದು ಕಾಫಿ ಕುಡ್ಕೊಂಡು ನೆಕ್ಸ್ಟು ರಿಟರ್ನ್ ಗಿಫ್ಟ್ಸಿಗೆ ಬಂದಿದ್ದೀವಿ. ರಿಟರ್ನ್ ಗಿಫ್ಟ್ ತಗೊಳ್ಳೋಣ ಅಂತ ಬಂದಿದ್ವಿ ಪ್ಲ್ಯಾಂಟ್ಸ್ಗೆ ನಮ್ಮ ಚಿಕ್ಕಮ್ಮಗೆ. ಚಿಕ್ಕಮ್ಮ ನನಗೆ ಬ್ಯಾಂಬೂ ಮತ್ತು ಒಂದು ಜೇಡ್ ಪ್ಲ್ಯಾಂಟ್ ಕೊಡ್ಸಿದ್ರು. ನಾನು ಪಿನ್ನಿಗೆ ಗಿಫ್ಟ್ ಮಾಡಿದೆ. ಏನು ಪಿನ್ನಿ?
ಎಕ್ಸ್ಚೇಂಜ್.
ಎಕ್ಸ್ಚೇಂಜ್. ಆ್ಯಕ್ಚುಲಿ ಇವರು ಏನು ಗೊತ್ತಾ, ನಾನು ಇದ್ರ ಹಿಂದೆಗಡೆ ಒಂದು ಬಿಲ್ಡಿಂಗ್ ಮಾಡ್ತಾಯಿದ್ದೆ ಫೋರ್ ಇಯರ್ಸ್ ಬ್ಯಾಕ್, ಸಿಕ್ಸ್ಟೀನ್ ಸೀಮೆನಲ್ಲಿ. ಅವಾಗ ಬರ್ತಾಯಿದ್ದೆ ಇವ್ರ ಪ್ಲ್ಯಾನ್ಸ್ ಅಂಗಡಿಗೆ. ಆಫ್ಟರ್ ಫೋರ್ ಇಯರ್ಸ್ ಇವಾಗ ತಿರ್ಗಾ ಬಂದಿದ್ದೀನಿ.
हाँ, दिया थोड़ा।
ಹೋಗ್ಯಾ?
हाँ, ठीक। सभी आए पूरा।
ಫ್ಯಾಮಿಲಿ ಆಗಿ.
ಹ್ಞೂ, ಪೂರಾ ಫ್ಯಾಮ್ಲಿ ಫ್ಯಾಮ್ಲಿ ಆಗಿ ಫ್ಯಾಮ್ಲಿ.
हाँ। ठीक।
ನಾನು ಅಳಿಯ ರೂಮ್ ಮಾತ್ರ ಚೆನ್ನಾಗಿ ಮಾಡಿಸ್ತೀನಿ, ಯಾಕಂದರೆ ನನ್ನ ಮಗಳು ಇರ್ತಾಳಲ್ಲ, ಅದಕ್ಕೆ ಚೆನ್ನಾಗಿ ಮಾಡ್ಸೋದು. ಏನೋ ಡ್ರೆಸ್ಸಿಂಗ್ ಟೇಬಲ್ ಎರಡೆರಡು ಮಾಡಿಸಿದ್ದೀನಿ. ಹ್ಞೂ, ಫುಲ್ ಕಿತ್ತಾಟ ನಡೀತಾ ಇದೆ ಫ್ರೆಂಡ್ಸ್ ಕಬೋರ್ಡ್ಗೆ. ಇದು ನಂದು, ಇದು ಅವಂದು, ಇದು ನಂದು, ಇದು ಅವಂದು ಅಂತ.
ಅಮ್ಮ, ನೀನು ಇದು
ಫುಲ್ಲು ಬೆಳ್ಳಗೆ ಬರ್ತಾ ಇದೆ. ನಾನು ವ್ಲಾಗ್ ಮಾಡೋಕೆ ಚೆನ್ನಾಗಿರುತ್ತೆ ವೈಟ್ ವೈಟ್ಗೆ.
ಎಲೆಕ್ಟ್ರಿಕ್
ಹಾಂ ಅಂಕಲ್.
ಏನೇನಿದೆ ನೋಡಮ್ಮ.
ಯದುವೀರ್, ಯದುವೀರ್, ಇದು ಯಾರ್ದು ರೂಮು? ಓಹೋ, ಬಂದ್ಬಿಡು. ಅವನಂತೆ ಟೆಕ್ನಾಲಜಿಯಾ? ಲಡ್ಡುದಿದು ಜೀವಂತದ ರೂಮು. ಜೀವ ಬಾಯಿಂದ ತೆಗಿಯೋದು, ಬಾಯಿಂದ ತೆಗಿ. ಜೀವಂತದಿದು, ಇದು ಜೀವಂತದ್ದು. ಫ್ರೆಂಡ್ಸ್, ಮೂವಿಗೆ ಬಂದ್ವಿ, ಕೂಲಿ ಮೂವಿಗೆ. ಕೂಲಿ ಮೂವಿ ರಿಲೀಸ್ ಆಗಿತ್ತಲ್ಲ, ಸೊ ಹಾಗೆ ರೂಪೇಶು ಅದೆಲ್ಲ ಮುಗಿಸ್ಕೊಂಡು ನೀನು ಡೈರೆಕ್ಟ್ ಥಿಯೇಟರ್ ಹತ್ರ ಬಂದ್ಬಿಡು, ನಾನು ಅಲ್ಲೇ ಆಫೀಸಿಂದ ಬರ್ತೀನಿ ಅಂದಿದ್ರು. ಹೋಗಿ ಕೂಲಿ ಮೂವಿನ ನೋಡಿಕೊಂಡು, ಇದು ಅದ್ರ ನೆಕ್ಸ್ಟ್ ಡೇ ವ್ಲಾಗು. ನಾನು ಸೈಟ್ಗೆ ಹೋಗಿದ್ದೆ. ಸೊ ವೆದರ್ ಅಂತೂ ಫುಲ್ ಬಿಸಿಲಿತ್ತು ಒಂದು ಸೈಡು, ಒಂದು ಸೈಡ್ ಪೂರ್ತಿ ಮಳೆ ಬರೋ ಥರ ಇತ್ತು. ಹಾಗಾಗಿ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ಅನ್ನೋದನ್ನು ತೊಗೊಂಡಿದ್ದೀನಿ. ಚೆನ್ನಾಗಿತ್ತು ಅವತ್ತು ಸೈಟ್ಗೆ ಹೋದ್ಮೇಲೆ. After three days four days ನಾನು ಸೈಟ್ಗೆ ಹೋಗಿದ್ದು. ಹೊಸ ಹೊಸ ಏನು ಫೈನಲೈಸೇಷನ್ಸ್ ಎಲ್ಲ ಮುಗೀತು. ಸೊ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಆದಷ್ಟು ಎಲ್ಲ ರಾ ಕ್ಲಿಪ್ಪಿಂಗ್ಸ್ ಇಟ್ಟಿರ್ತೀನಿ, ನೋಡಿ ಎಂಜಾಯ್ ಮಾಡಿ. ಫ್ಯಾಮಿಲಿನೇ ಬರ್ತಾಯಿತ್ತಲ್ಲ. ಸೈಟ್ ಹತ್ರ ಬಂದ್ವಿ, ಫುಲ್ಲು ಮಳೆ ಬರ್ತಾ ಇದೆ. ಸ್ವಲ್ಪ ಡ್ರಾಯಿಂಗ್ಸ್ ಎಲ್ಲ ತೆಗಿಬೇಕು. ಕ್ಲೈಂಟ್ ಬರ್ತಾರೆ, ಆ ಸೈಟ್ ಹತ್ರ ಹೋಗ್ಬಿಟ್ಟು ಮಾರ್ಕಿಂಗ್ ಮಾಡಿಸ್ಬೇಕು. ಸೊ ಬ್ಲಾಕ್ ವರ್ಕ್ ಶುರು ಮಾಡಬೇಕಲ್ಲೆಲ್ಲ, ಅದಕ್ಕೆ ಇವಾಗ ಡ್ರಾಯಿಂಗ್ ತರೋಣ ಅಂತ ಹೋಗೋಣ ಅಂತ ಹೊರಟೆ.
ವಿಕ್ರಿ ಅಣ್ಣ ಬರ್ತಾರೆ, ಬಂದಿದ ತಕ್ಷಣ ಹೊರಡೋದೆ. ಆಮೇಲೆ ಹಾಗೇನೆ ಇವಾಗ ಲಂಚ್ ಮಾಡೋವಾಗ ಇವ್ರದ್ದು ಮಧ್ಯಮ ಕುಟುಂಬ ಅವ್ರದ್ದು ವ್ಲಾಗ್ ನೋಡ್ತಾ ಇದ್ದೆ. ನನಗೆ ಬೇಜಾರಾಯ್ತು ಪಾಪ. ಫಂಗಸ್ ಪದ್ಮಾ ಮೇಡಮ್ ಏನು ಹಿಂಗೆ ಮಾಡ್ಬಿಟ್ರೆ ಹೆಂಗೆ ಕತೆ ಜನಗಳ್ದು. ಹಾಂ, ಇವಾಗ ಎಕ್ಸಾಂಪಲ್ಲು ಮಧ್ಯಮ ಕುಟುಂಬದವ್ರದ್ದು ನೋಡ್ಕೊಂಡು ಎಷ್ಟು ಜನ ಇಂಟೀರಿಯರ್ಸ್ಗೆ ಅವ್ರ ಹತ್ರ ಅಪ್ರೋಚ್ ಮಾಡಿರ್ತಾರೆ. ಅದರಲ್ಲೇ ಇವಾಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ನೋಡಿ ಎಲ್ಲ ಹೊರಗಡೆ ಬರ್ತಾ ಇದ್ದಾರೆ. ಇನ್ನೊಬ್ರು ನಿನ್ನೆ ಒಂದು ಸಜೆಷನ್ ಬಂತು, ಸೊ ಅವರು ಸೇಮ್ ಫಂಗಸ್ ಪದ್ಮ ಅವ್ರದ್ದು ಇದೇ ಹೇಳ್ತಾ ಇದ್ರು. ಅಪ್ಪ ಅಲ್ಲ, ಮಾಡಿ ದುಡ್ಡು ಮಾಡಬೇಕು, ಇಲ್ಲ ಅಂತ ಹೇಳಿಲ್ಲ, ಏನು ಹಿಂಗ ಅದು ಓದದೆ ಇರೋರು ಕೂಡ ಕಂಡುಹಿಡಿತಾರೆ ಇದ್ರಲ್ಲಿ ಏನು ಮಾಡಿಲ್ಲ ಇಷ್ಟು ದುಡ್ಡು ಇಸ್ಕೊಂಡಿದ್ದಾರೆ ಅಂತ. ಆ, ನನಗೆ ಬೇಜಾರಾಯ್ತು ಪಾಪ, ಅವರು ಎಷ್ಟು ಕನಸಿಂದ ಒಂದೊಂದು ರೂಪಾಯಿ ಕೂಡಿಟ್ಟು ಕಟ್ಟಿರ್ತಾರೆ. ಅದರಲ್ಲಿ ಈ ಥರ ಮಾಡಿಬಿಟ್ಟು ಆಲ್ಮೋಸ್ಟ್ ಒನ್ ಇಯರ್ ಆದ್ರೂ ಅದನ್ನ ಕಂಪ್ಲೀಟ್ ಮಾಡದೇ ಇರೋದು ಒಂದು ಇದು ವೆರಿ ಸ್ಯಾಡ್. ಏನು ಮಾಡೋಕ್ಕಲ್ಲ, ಇಂಥವ್ರು ಇದ್ದಾರೆ ಮಾರ್ಕೆಟಲ್ಲಿ. ಹೆಸ್ರುಗಳಿಗೆ ಆರ್ಕಿಟೆಕ್ಟ್ ಆರ್ಕಿಟೆಕ್ಟ್ ಅಂತ ಇಟ್ಕೊಳ್ಳೋದು, ಹಂಗೆ ಮಾಡಿ ಹಿಂಗೆ ಮಾಡಿ ಅನ್ನೋದು, ಅದು ಒಂದೂ ಯೂಸ್ ಆಗಲ್ಲ. ನಮ್ದು ಎಕ್ಸಾಂಪಲ್ಲು ನಮ್ಮ ನಮ್ಮ ಇದರಲ್ಲೇ ಎಷ್ಟೊಂದು ಬಿಲ್ಡಿಂಗ್ಸ್ಗೆ ಅವರು ಕ್ಲೈಂಟ್ಸು ಓನಾಗಿ ಆರ್ಕಿಟೆಕ್ಟ್ಸ್ ಇಟ್ಟಿರ್ತಾರೆ. ಸ್ಲೈಡಿಂಗ್ ಎಲ್ಲ ಕಡೆ ಸ್ಲೈಡಿಂಗ್ ವಿಂಡೋಸ್, ಎಲ್ಲ ಕಡೆ ಟೀಕ್ ವುಡ್ ಸ್ಲೈಡಿಂಗ್ ವಿಂಡೋಸ್ ಅಂತ ಹಾಕ್ಸ್ಬಿಡ್ತಾರೆ. ಬಟ್ ಆದರೆ ಅದ್ರಲ್ಲಿ ಇರೋವಂಥ ಅಡ್ವಾಂಟೇಜಸ್ ಏನು, ಡಿಸ್ಅಡ್ವಾಂಟೇಜಸ್ ಏನು, ಅವ್ರು ಡಿಸೈನ್ ಕೊಟ್ಟೆಲ್ಲ ಮಾಡ್ಬಿಟ್ಟು ಹೊಟ್ಟೋಗ್ತಾರೆ. ನೆಕ್ಸ್ಟ್ ಅಲ್ಲಿ ಬಂದು ಇರೋವಾಗ ಗೊತ್ತಾಗುತ್ತೆ, ಮಳೆ ಸೀಸನ್ ಬಂದಾಗ ಓಪನ್ ಆಗಲ್ಲ, ನೀರು ಬಂದಾಗೆಲ್ಲ ಒಳಗಡೆ ಬರುತ್ತೆ. ಅದನ್ನೆಲ್ಲ ತಿರ್ಗಾ ನಮ್ ನಮಗೆ ಶುರು ಮಾಡ್ತಾರೆ, ನಮಗೆ ನೀವು ಮಾಡ್ಕೊಡಿ, ತಿರ್ಗಾ ಮಾಡಿ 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 ಅಂತ. ತುಂಬ ಇರಿಟೇಟ್ ಅನ್ಸುತ್ತೆ ಒಂದೊಂದ್ಸಲಿ ಈ ಆರ್ಕಿಟೆಕ್ಟ್ಸ್ ಮಾಡೋದೆಲ್ಲ. ಎಲ್ಲ ಆರ್ಕಿಟೆಕ್ಟ್ಸ್ ಆ ಥರ ಇರಲ್ಲ, ಕೆಲವೊಬ್ರು ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಸರಿ ಬನ್ನಿ ಇವಾಗ ಹೋಗೋಣ. ಯಾರೆಲ್ಲ ಮಧ್ಯಮ ಕುಟುಂಬದವ್ರದ್ದು ನೋಡಿದ್ರು ನನಗೂ ಒಂಥರ ಬೇಜಾರು ಅನ್ಸುತ್ತೆ.
ಮತ್ತು ಏನು ಗೊತ್ತಾ, ಅವ್ರ ಇಂಟೀರಿಯರ್ಸ್ ಹಂಗಾಗಕ್ಕೆ ಕಾರಣ ವೀಡಿಯೋಲೇ ಕ್ಲಿಯರಾಗಿ ತೋರಿಸ್ತಾ ಇದ್ದಾರೆ. ಒಂದು ಪಟ್ಟಿ ಮಾಡಿಲ್ಲ, ಪ್ರೈಮರ್ ಹಾಕಿಲ್ಲ, ಏನು ಮಾಡ್ದೇನೆ ಡೈರೆಕ್ಟಾಗಿ ಪ್ಲೇವುಡ್ನ ಎತ್ಕೊಂಡು ಹೋಗಿ ಗೋಡೆಗೆ ಹೊಡೆದ್ರೆ ಗೋಡೆಯಲ್ಲಿರೋವಂಥ ಮಾಯ್ಶ್ಚರಿಂದ ಡ್ಯಾಮೇಜ್ ಆಗೇ ಆಗುತ್ತೆ, ಫಂಗಸ್ ಬಂದೇ ಬರುತ್ತೆ. ಅದು ಮಿನಿಮಮ್ ಕಾಮನ್ ಸೆನ್ಸ್ ಆರ್ಕಿಟೆಕ್ಟ್ಗಾಗಲಿ ಅಥವಾ ಇಂಟೀರಿಯರ್ ಡಿಸೈನರ್ಗೆ ಮಾಡೋಕ್ಕಾಗಲಿ, ಫಸ್ಟು ನೀನು ಬೇಸ್ ಹೊಡಿಯೋಕ್ಕೆ ಮುಂಚೆ ನಿಂದು ವಾಲ್ ಪ್ರಿಪ್ರೇಷನ್ ಏನು ಅಂತ ಅದನ್ನು ಮಾಡಿಸ್ಬೇಕಲ್ವ. ಇದೆಲ್ಲ ನನಗೆ ಒಂಥರ ಬೇಜಾರು ಅನ್ನಿಸ್ತು ಪಾಪ ಅವ್ರನ್ನ ನೋಡಿ. ನಿಮಗೆಲ್ಲ ಅದ್ರ ಬಗ್ಗೆ ಏನಾನ ಒಪಿನಿಯನ್ ಬೇಕಾ, ಯಾಕಾಗಾಯಿತು ಏನು ಎತ್ತ ಅಂತ ನಿಮ್ಗೆ ಏನಾನ ಡೌಟ್ಸ್ ಇದ್ದರೆ ನೀವು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕೇಳಿ. ನಾನು ನೆಕ್ಸ್ಟ್ ಬರೋವಂಥ ವೀಡಿಯೋಸಲ್ಲಿ ಆ ಥರ ಆ ಥರ ಆಗೋಕ್ಕೆ ಏನು ಚಾನ್ಸಸ್ ಇದು ಇರೋದ್ರಿಂದ ಆ ಥರ ಆಯಿತು ಅನ್ನೋದು ಕೂಡ ಹೇಳ್ತೀನಿ. ಬಟ್ ನೀವು ಆಪ್ಟ್ ಮಾಡೋವಾಗ ಒಂದು ಇಂಜಿನಿಯರೇ ಆಗಿರಲಿ, ಒಂದು ಕಾಂಟ್ರಾಕ್ಟರ್ನೇ ಆಗಿರಲಿ, ಒಂದು ಆರ್ಕಿಟೆಕ್ಟ್ನೇ ಆಗಿರಲಿ, ತುಂಬಾ ನೀವು ನೋಡಬೇಕು. ಲೈವಾಗಿ ಹೋಗಿ ಅವ್ರು ಮಾಡಿರೋ ಪ್ರಾಜೆಕ್ಟ್ಸ್ನ ವಿಸಿಟ್ ಮಾಡಬೇಕು. ಆಲ್ರೆಡಿ ಹ್ಯಾಂಡ್ ಓವರ್ ಮಾಡಿರೋ ಪ್ರಾಜೆಕ್ಟ್ಸ್ ಓನರ್ಗಳ ಜೊತೆ ಮಾತಾಡಬೇಕು, ಇವ್ರು ಹೇಗೆ ಡೆಲಿವರಿ ಮಾಡ್ತಾರೆ, ಪೇಮೆಂಟ್ಸ್ ಹೇಗೆ, ಎತ್ತ ಏನು ಅಂತ. ನೀವು ಇಷ್ಟು ವರ್ಷ ದುಡ್ದು ಎತ್ತಿಟ್ಕೊಂಡು ಒಂದು ಕನಸಿನ ಮನೆ ಕಟ್ಟೋವಾಗ ಅದು ಹೇಗೆ ನೀವು ವಿಚಾರಣೆ ಮಾಡ್ದಿದ್ದಂಗೆ ಕೊಟ್ಬಿಡ್ತೀರೋ, ನಮ್ಗೆ ನಿಜವಾಗ್ಲೂ ಒಂದೊಂದು ಸರಿ ಆಶ್ಚರ್ಯ ಅನಿಸುತ್ತೆ. ಮಧ್ಯಮ ಕುಟುಂಬದವ್ರದ್ದು ಅಷ್ಟೇ, ನಾನು ಅಷ್ಟು ಅವ್ರಿಗೆ ನಾಲೆಡ್ಜ್ ಇದೆ, ಎಲ್ಲ ಇದೆ, ಅದು ಹೇಗೆ ಹೋಗಿ ಅಂಥವ್ರ ಕೈ ಕೊಟ್ಟರು ಅದೊಂದು ಆಶ್ಚರ್ಯ.
ಸೊ ಅಷ್ಟೇ. ಇದು ಆದಮೇಲೆ ಸ್ವಲ್ಪ ನಮ್ಮದು ಲೆವೆಲಿಂಗ್ಸ್ ಎಲ್ಲ ಚೆಕ್ ಮಾಡೋದಿತ್ತು. ಸೊ ಅದೆಲ್ಲ ಚೆಕ್ ಮಾಡ್ತಾ ಇದೀವಿ. ಈ ಥರ ಟೆಕ್ನಾಲಜೀಸ್ ಮೇ ಬಿ ನೀವು ನೋಡಿ ನೋಡಿರೋಕ್ಕೆ ಸಾಧ್ಯ ಇಲ್ಲ. ಅದೆಲ್ಲ ಹಾಕ್ತೀನಿ, ನೋಡಿ, ಎಂಜಾಯ್ ಮಾಡಿ.
செக் பண்ணலாம். காலம் நிப்பாட்டுங்க, காலம் செக் பண்ணலாம் எல்லா.
See the way this tile has been laid, it's looking like a marble.
Yes sir.
It is a tile only.
It is tile only, sir.
Uh, but see, it is looking like
Client ಕೇಳಿದರು, ನನಗೆ ಕ್ಲಬ್ ಹೌಸಲ್ಲಿ ಫ್ಲೋರಿಂಗ್ ಹಾಕಿದ್ದಾರೆ, ನನಗೆ ಸಿಮಿಲರ್ ಆ ಥರ ಬೇಕು, ಅದು ಟೈಲ್ಸಾ ಮಾರ್ಬಲ ಒಂದ್ಸಲಿ ನೋಡೋಣ ಅಂತ ಹೇಳಿದರು. ಹೋಗಿ ನೋಡ್ಕೊಂಡು ಬಂದ್ವಿ. ಸೊ ಅವ್ರಿಗೆಲ್ಲ ಎಕ್ಸ್ಪ್ಲೈನ್ ಮಾಡಿದೆ, ಇದು ಟೈಲ್ಸ್, ಇದ್ರ ಮೇಲೆ ಕೋಟಿಂಗ್ ಮಾಡಿದ್ದೀವಿ, ಅದಕ್ಕೆ ಗ್ಲಾಸಿ ಫಿನಿಶ್ ಇದೆ, ಮಾರ್ಬಲ್ ಥರ ಕಾಣುತ್ತೆ ಅಂತೆಲ್ಲ ಎಕ್ಸ್ಪ್ಲೈನ್ ಮಾಡಿಕೊಂಡು ಮನೆಗೆ ಹೋಗೋಷ್ಟ್ರಲ್ಲಿ ಅವತ್ತು ನಾನು ನೈನ್ ಥರ್ಟಿ ಆಗಿತ್ತು.
ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೋಪ್ ನಿಮ್ಮೆಲ್ಲರಿಗೂ.
ಅದ್ರ. ಎಲ್ಲರಿಗೂ ಇಷ್ಟ ಆಗಿದೆ. ಇಷ್ಟ ಆಗಿದ್ರೆ ಒಂದು ಪುಟ್ಟ ಲೈಕ್, ಶೇರ್, ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋಲಿ ಸಿಗ್ತೀನಿ. Until take care, lots of love.